ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ 28-5-2024ರ ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ತಂದೆ ಸರ್ವ ಸಂಬಂಧಗಳ ಪ್ರೀತಿಯ ಸ್ಯಾಕ್ರೀನಾಗಿದ್ದಾರೆ. ಒಬ್ಬ ಪ್ರೀತಿಯ ಪ್ರಿಯತಮನನ್ನು ನೆನಪು ಮಾಡಿದರೆ ಬುದ್ಧಿ ಎಲ್ಲ ಕಡೆಯಿಂದ ದೂರವಾಗ್ತದೆ. ಶಿವಭಗವಾನುವಾಚ ಡಬಲ್ ಓಂ ಶಾಂತಿ. ಇದು ಮಕ್ಕಳ ಬುದ್ಧಿಯಲ್ಲಿದೆ. ತಂದೆಯೂ ಸಹ ಕುಳಿತು ಮಕ್ಕಳಿಗೆ ತಿಳಿಸ್ತಾರೆ. ಮೊಟ್ಟ ಮೊದಲು ತಂದೆಯ ಬಗ್ಗೆ ನಿಶ್ಚಯವಿರಬೇಕು, ಏಕೆಂದರೆ ಅವರು ತಂದೆ, ಶಿಕ್ಷಕ, ಸದ್ಗುರುವಾಗಿದ್ದಾರೆ. ಹಾಗೆ ನೋಡಿದರೆ ಲೌಕಿಕ ರೀತಿಯಿಂದ ಬೇರೆ ಬೇರೆಯಾಗಿರ್ತಾರೆ. ಶಿಕ್ಷಕನನ್ನು ಯೌವನದಲ್ಲಿ ಮಾಡಲಾಗ್ತದೆ, ಗುರುವನ್ನು 60 ವಯಸ್ಸಿನ ನಂತರ ಮಾಡಿಕೊಳ್ತಾರೆ. ಇಲ್ಲಿ ತಂದೆ ಬಂದು ಮೂರೂ ಸಂಬಂಧಗಳಲ್ಲಿ ಜೊತೆ ಜೊತೆ ಸೇವೆ ಮಾಡ್ತಾರೆ. ಚಿಕ್ಕವರು ದೊಡ್ಡವರೆಲ್ಲರೂ ಓದಬಹುದೆಂದು ಹೇಳ್ತಾರೆ. ಮಕ್ಕಳ ಬುದ್ಧಿ ಬಹಳ ಉಲ್ಲಾಸವಾಗ್ತದೆ. ಚಿಕ್ಕವರು ದೊಡ್ಡವರು ಎಲ್ಲರೂ ಅಗತ್ಯವಾಗಿ ಜೀವಾತ್ಮ ಆಗಿದ್ದಾರೆಂದು ಮಕ್ಕಳು ತಿಳಿದುಕೊಂಡಿದ್ದೀರಿ. ಆತ್ಮ ದೇಹದಲ್ಲಿ ಪ್ರವೇಶ ಮಾಡ್ತದೆ. ಆತ್ಮ ಹಾಗೂ ಜೀವನದಲ್ಲಿ ಅಂತರವಿದೆಯಲ್ಲವೇ? ಆತ್ಮ ಹಾಗೂ ಜೀವದಲ್ಲಿ ಅಂತರವಿದೆಯಲ್ಲವೇ? ಇಲ್ಲಿ ಮಕ್ಕಳಿಗೆ ಆತ್ಮ ಹಾಗೂ ಪರಮಾತ್ಮನ ಜ್ಞಾನ ನೀಡಲಾಗುವುದು. ಆತ್ಮ ಅವಿನಾಶಿಯಾಗಿದೆ, ಆದರೆ ಇಲ್ಲಿ ಶರೀರ ಭ್ರಷ್ಟಾಚಾರದಿಂದ ಜನ್ಮವಾಗ್ತದೆ. ಅಲ್ಲಿ ಭ್ರಷ್ಟಾಚಾರದ ಹೆಸರೂ ಸಹ ಇರುವುದಿಲ್ಲ. ಆ ಪ್ರಪಂಚವನ್ನು ಸಂಪೂರ್ಣ ನಿರ್ವಿಕಾರಿ ಪ್ರಪಂಚವೆಂದು ಹೇಳಲಾಗುವುದು. ಶ್ರೇಷ್ಠಾಚಾರಿ ಮತ್ತು ಭ್ರಷ್ಟಾಚಾರಿಯ ಅಕ್ಷರವಿದೆಯಲ್ಲವೇ? ಇವೆಲ್ಲ ಮಾತುಗಳನ್ನು ತಂದೆಯೇ ತಿಳಿಸಿಕೊಡ್ತಾರೆ. ಮಕ್ಕಳಿಗೆ ಇದು ಪಕ್ಕಾ ನಿಶ್ಚಯವಿರಬೇಕಾಗಿದೆ. ನಾವೆಲ್ಲ ಆತ್ಮಗಳ ತಂದೆ ನಮಗೆ ಓದಿಸ್ತಿದ್ದಾರೆ. ತಂದೆ ಪುರುಷೋತ್ತಮ ಸಂಗಮ ಯುಗದಲ್ಲಿ ಬರ್ತಾರೆ. ಇದರಿಂದ ಕನಿಷ್ಠರಿಂದ ಪುರುಷೋತ್ತಮರನ್ನಾಗಿ ಮಾಡ್ತಾರೆ ಎಂದು ಸಿದ್ಧವಾಗ್ತದೆ.
ಈ ಪ್ರಪಂಚ ಕನಿಷ್ಠ ತಮೋಪ್ರಧಾನವಾಗಿದೆ. ಇದನ್ನು ಘೋರ ನರಕವೆಂದು ಕರೆಯಲಾಗುವುದು. ಈಗ ನಾವು ಮನೆಗೆ ಹಿಂತಿರುಗಬೇಕಾಗಿದೆ. ಅದರಿಂದ ತಮ್ಮನ್ನು ಆತ್ಮನೆಂದು ತಿಳಿಯಿರಿ. ತಂದೆ ಬಂದಿರೋದೇ ಮನೆಗೆ ಕರೆದುಕೊಂಡು ಹೋಗಲು. ನಾವು ಆತ್ಮರು ಸಹೋದರ ಸಹೋದರರಾಗಿದ್ದೇವೆಂದು ಪಕ್ಕಾ ನಿಶ್ಚಯ ಮಾಡಿಕೊಳ್ಳಿ. ಈ ದೇಹವಂತೂ ಇರೋದೇ ಇಲ್ಲ. ಹೀಗೆ ವಿಕಾರಿ ದೃಷ್ಟಿ ಸಮಾಪ್ತಿಯಾಗ್ತದೆ. ಇದೇ ಅತಿ ದೊಡ್ಡ ಗುರಿಯಾಗಿದೆ. ಇದರಲ್ಲಿ ಕಡಿಮೆ ಮಕ್ಕಳು ಈ ಗುರಿಯನ್ನು ತಲುಪ್ತಾರೆ. ಅಂತ್ಯದಲ್ಲಿ ಯಾವ ವಸ್ತುವೂ ನೆನಪಿಗೆ ಬರಬಾರದು. ಇದನ್ನೇ ಕರ್ಮಾತೀತ ಸ್ಥಿತಿ ಎಂದು ಕರೆಯಲಾಗುವುದು. ಈ ದೇಹವೂ ಸಹ ವಿನಾಶಿಯಾಗಿದೆ. ಇದರೊಂದಿಗೂ ಮಮತ್ವ ಹೊರಟು ಹೋಗಬೇಕು. ಹಳೆಯ ದೇಹದ ಸಂಬಂಧದಲ್ಲಿ ಮಮತೆಯನ್ನಿಟ್ಟುಕೊಳ್ಳಬಾರದು. ಈಗ ಹೊಸ ಸಂಬಂಧದಲ್ಲಿ ಹೋಗಬೇಕಾಗಿದೆ. ಈ ಹಳೆಯ ಅಸುರಿ ಸ್ತ್ರೀ ಪುರುಷ ಸಂಬಂಧ ಎಷ್ಟೊಂದು ಅಪವಿತ್ರವಾಗಿದೆ. ಇದಕ್ಕಾಗಿ ತಂದೆ ತಿಳಿಸ್ತಾರೆ, ತಮ್ಮನ್ನು ತಾವು ಆತ್ಮನೆಂದು ತಿಳಿದುಕೊಳ್ಳಿ. ಈಗ ಆತ್ಮಗಳು ಮನೆಗೆ ಹಿಂತಿರುಗಬೇಕಾಗಿದೆ. ಆತ್ಮ ಆತ್ಮನೆಂದು ತಿಳಿಯೋದರಿಂದ ಶರೀರದ ಭಾನವಿರೋದಿಲ್ಲ. ಸ್ತ್ರೀ ಪುರುಷ ಎಂಬ ಸೆಳೆತ ಹೊರಟು ಹೋಗ್ತದೆ. ಅಂತ್ಯದಲ್ಲಿ ಯಾರು ಸ್ತ್ರೀಯನ್ನು ಸ್ಮರಣೆ ಮಾಡುತ್ತಾರೆಯೋ ಆ ಚಿಂತೆಯಲ್ಲಿಯೇ ದೇಹ ಬಿಡುತ್ತಾರೆ ಎಂದು ಬರೆಯಲ್ಪಟ್ಟಿದೆ. ಆದ್ದರಿಂದ ಅಂತ್ಯಕಾಲದಲ್ಲಿ ಗಂಗಾಜಲವನ್ನು ಬಾಯಿಗೆ ಹಾಕ್ತಾ ಕೃಷ್ಣನನ್ನು ನೆನಪು ಮಾಡಲು ಹೇಳ್ತಾರೆ. ಭಕ್ತಿ ಮಾರ್ಗದಲ್ಲಿ ಕೃಷ್ಣನ ನೆನಪಿರ್ತದೆ. ಕೃಷ್ಣ ಭಗವಾನು ವಾಚ ಎಂದು ಹೇಳ್ತಾರೆ. ಇಲ್ಲಿ ತಂದೆ ತಿಳಿಸ್ತಾರೆ, ದೇಹವನ್ನು ನೆನಪು ಮಾಡಬಾರದು. ತಮ್ಮನ್ನು ಆತ್ಮನೆಂದು ತಿಳಿದು ಎಲ್ಲಾ ಕಡೆಯಿಂದ ನಿಮ್ಮ ಬುದ್ಧಿಯಿಂದ ದೂರವಾಗ್ತಾ ಹೋಗಿ. ಸರ್ವ ಸಂಬಂಧಗಳ ಪ್ರೀತಿ ಹೇಗೆ ಒಬ್ಬ ತಂದೆಯಲ್ಲೇ ಅಲ್ಲಿಯೇ ಸ್ಯಾಕ್ರೀನ್ ಆಗ್ತದೆ. ಎಲ್ಲರಿಗೂ ಅತಿ ಮಧುರ ಹಾಗೂ ಎಲ್ಲರ ಪ್ರಿಯತಮ ಅವರೇ ಆಗಿದ್ದಾರೆ. ಒಬ್ಬರೇ ಪ್ರಿಯತಮನಾಗಿದ್ದಾರೆ. ಆದರೆ ಭಕ್ತಿ ಮಾರ್ಗದಲ್ಲಿ ಎಷ್ಟೊಂದು ಹೆಸರುಗಳನ್ನಿಟ್ಟಿದ್ದಾರೆ. ಭಕ್ತಿಯ ವಿಸ್ತಾರ ಬಹಳ ಇದೆ. ಯಜ್ಞ, ಜಪ, ತಪ, ದಾನ, ತೀರ್ಥ, ವ್ರತ ಮಾಡೋದು, ಶಾಸ್ತ್ರಗಳನ್ನು ಓದುವುದೆಲ್ಲವೂ ಭಕ್ತಿ ಮಾರ್ಗದ ಸಾಮಗ್ರಿಯಾಗಿದೆ. ಜ್ಞಾನದ ಸಾಮಗ್ರಿ ಏನೂ ಇಲ್ಲ, ಸ್ವಲ್ಪವೂ ಇಲ್ಲ. ಇದನ್ನೂ ಸಹ ನೀವು ತಿಳಿಸಿಕೊಡಲು ನೋಟ್ ಮಾಡಿಕೊಳ್ಳುತ್ತೀರಿ. ಆದರೆ ನಿಮ್ಮ ಈ ಕಾಗದ ಯಾವುದೂ ಸಹ ಉಳಿಯೋದಿಲ್ಲ. ತಂದೆ ತಿಳಿಸ್ತಾರೆ, ಮಕ್ಕಳೇ ನೀವು ಶಾಂತಿಧಾಮದಿಂದ ಬಂದಿದ್ದೀರಿ. ಆಗ ನಿಮಗೆ ಶಾಂತಿಯೇ ಇತ್ತು. ಶಾಂತಿ ಸಾಗರನಿಂದ ಶಾಂತಿಯ ಪವಿತ್ರತೆಯ ಆಸ್ತಿ ತೆಗೆದುಕೊಳ್ತೀರಿ. ಈಗ ನೀವು ಆಸ್ತಿ ತೆಗೆದುಕೊಳ್ಳುತ್ತಿದ್ದೀರಲ್ಲವೇ? ಜ್ಞಾನವನ್ನೂ ತೆಗೆದುಕೊಳ್ಳುತ್ತಿದ್ದೀರಿ. ನಿಮ್ಮ ಪದವಿ ನಿಮ್ಮ ಮುಂದೆ ನಿಂತಿದೆ. ಈ ಜ್ಞಾನವನ್ನು ತಂದೆ ವಿನಃ ಅನ್ಯರ್ಯಾರೂ ಕೊಡಲು ಸಾಧ್ಯವಿಲ್ಲ. ಇದು ಆತ್ಮಿಕ ಜ್ಞಾನವಾಗಿದೆ. ಆತ್ಮದ ಜ್ಞಾನ ಕೊಡಲು ಆತ್ಮಿಕ ತಂದೆ ಒಮ್ಮೆಯೇ ಬರ್ತಾರೆ. ಅವರಿಗೆ ಪತಿತ ಪಾವನನೆಂದು ಹೇಳ್ತಾರೆ.
ಮುಂಜಾನೆ ಮಕ್ಕಳಿಗೆ ಕುಳಿತು ಡ್ರಿಲ್ ಮಾಡಿಸ್ತಾರೆ. ವಾಸ್ತವದಲ್ಲಿ ಇದನ್ನು ಡ್ರಿಲ್ ಎಂದು ಹೇಳಲಾಗೋದಿಲ್ಲ. ಕೇವಲ ತಂದೆ ತಿಳಿಸ್ತಾರೆ, ಮಕ್ಕಳೇ ತಮ್ಮನ್ನು ಆತ್ಮನೆಂದು ತಿಳಿದು ನನ್ನನ್ನು ನೆನಪು ಮಾಡಿ. ಎಷ್ಟೊಂದು ಸಹಜವಾಗಿದೆ. ನೀವು ಆತ್ಮವಲ್ಲವೇ ಅಂದಾಗ ಎಲ್ಲಿಂದ ಬಂದಿರಿ? ಪರಮಧಾಮದಿಂದ. ಈ ರೀತಿಯಾಗಿ ಬೇರೆ ಯಾರೂ ಕೇಳೋದಿಲ್ಲ. ಪಾರಲೌಕಿಕ ತಂದೆಯೇ ಮಕ್ಕಳನ್ನು ಕೇಳ್ತಾರೆ, ಮಕ್ಕಳೇ, ಈ ಶರೀರದಲ್ಲಿ ಪಾತ್ರವನ್ನು ಅಭಿನಯಿಸಲು ಪರಮಧಾಮದಿಂದ ಬಂದಿದ್ದೀರಲ್ಲವೇ? ಪಾತ್ರವನ್ನು ಅಭಿನಯಿಸ್ತಾ ಅಭಿನಯಿಸ್ತಾ ಈಗ ನಾಟಕ ಪೂರ್ಣವಾಯಿತು. ಆತ್ಮ ಪತಿತವಾದ ಕಾರಣ ಶರೀರ ಪತಿತವಾಯಿತು. ಚಿನ್ನದಲ್ಲಿಯೇ ಕಲಬೆರಕೆಯಾಗ್ತದೆ, ಮತ್ತೆ ಅದನ್ನು ಕರಗಿಸಲಾಗುವುದು. ಸನ್ಯಾಸಿಗಳು ಇದರ ಅರ್ಥವನ್ನು ಎಂದಿಗೂ ತಿಳಿಸೋದಿಲ್ಲ. ಅವರು ಈಶ್ವರನನ್ನು ತಿಳಿದುಕೊಂಡಿಲ್ಲ. ಈಶ್ವರನೊಂದಿಗೆ ಸಂಬಂಧ ಜೋಡಿಸೋದನ್ನು ಅವರು ಒಪ್ಪೋದಿಲ್ಲ. ತಂದೆ ಕಲಿಸೋದನ್ನು ಬೇರೆ ಯಾರೂ ಕಲಿಸಲು ಸಾಧ್ಯವಿಲ್ಲ. ಇಲ್ಲಿ ಪ್ರತ್ಯಕ್ಷವಾಗಿ ಶ್ರಮ ಪಡಬೇಕಾಗೋದು. ತಂದೆ ಇಲ್ಲಿ ಎಷ್ಟೊಂದು ಸಹಜವಾಗಿ ತಿಳಿಸ್ತಾರೆ, ಹೇ ಪತಿತ ಪಾವನ ಸರ್ವಶಕ್ತಿವಂತ ಎಂದು ಹಾಡ್ತಾರೆ. ಅವರಿಗೆ ಶ್ರೀ ಶ್ರೀ ಎಂದು ಕರೆಯಲಾಗುವುದು ಹಾಗೂ ದೇವತೆಗಳಿಗೂ ಶ್ರೀ ಎಂದು ಕರೆಯಲಾಗ್ತದೆ. ಅದು ಅವರಿಗೆ ಶೋಭಿಸ್ತದೆ. ಅವರ ಆತ್ಮ ಹಾಗೂ ಶರೀರವೆರಡೂ ಪವಿತ್ರವಾಗಿರ್ತದೆ. ಆತ್ಮನನ್ನು ಯಾರೂ ನಿರ್ಲೇಪವೆಂದು ಹೇಳಲು ಸಾಧ್ಯವಿಲ್ಲ. ಆತ್ಮವೇ 84 ಜನ್ಮಗಳನ್ನು ತೆಗೆದುಕೊಳ್ತದೆ. ಆದರೆ ಮನುಷ್ಯರು ತಿಳಿಯದಿರುವ ಕಾರಣ ಆತ್ಮನನ್ನು ಅಸತ್ಯ ಮಾಡಿದ್ದಾರೆ. ಒಬ್ಬ ತಂದೆಯೇ ಬಂದು ಸತ್ಯವನ್ನಾಗಿ ಮಾಡ್ತಾರೆ, ರಾವಣ ಅಸತ್ಯವನ್ನಾಗಿ ಮಾಡ್ತಾನೆ. ನಿಮ್ಮ ಬಳಿ ಚಿತ್ರವೂ ಇದೆ. ಉಳಿದಂತೆ 10 ತಲೆ ಉಳ್ಳಂತಹ ರಾವಣ ಯಾರೂ ಇರೋದಿಲ್ಲ. ಸತ್ಯಯುಗದಲ್ಲಿ ರಾವಣನಿರೋದಿಲ್ಲ ಎನ್ನುವುದು ಸ್ಪಷ್ಟವಿದೆ. ಆದರೆ ಕೇಳೋರಲ್ಲಿ ಇಲ್ಲಿಯ ದೇವತಾ ಕಸಿ ಎಂದು ಹೇಳಲಾಗ್ತದೆ. ಕೆಲವರು ಸ್ವಲ್ಪ ಕೇಳ್ತಾರೆ, ಇನ್ನು ಕೆಲವರು ಬಹಳ ಕೇಳ್ತಾರೆ. ಭಕ್ತಿ ಮಾರ್ಗ ಎಷ್ಟೊಂದು ವಿಸ್ತಾರವಾಗಿದೆ ನೋಡಿ. ಅನೇಕ ಪ್ರಕಾರದ ಭಕ್ತರಿದ್ದಾರೆ. ಅಲ್ಲದೆ ಮೊದಲಿನಿಂದಲೂ ಕೇಳ್ತಾರೆ, ಕೃಷ್ಣನು ಗೋಪಿಕೆಯರನ್ನು ಓಡಿಸಿಕೊಂಡು ಹೋದ ಎಂದು ಹೇಳ್ತಾರೆ. ಹಾಗಾದ್ರೆ ಕೃಷ್ಣನನ್ನು ಏಕೆ ಪ್ರೀತಿ ಮಾಡ್ತಾರೆ, ಏಕೆ ಪೂಜಿಸ್ತಾರೆ? ಅದರಿಂದ ತಂದೆ ಕುಳಿತು ತಿಳಿಸ್ತಾರೆ, ಕೃಷ್ಣ ಮೊದಲನೇ ರಾಜಕುಮಾರನಾಗಿರ್ತಾನೆ. ಅವನು ಎಷ್ಟೊಂದು ಬುದ್ಧಿವಂತನಾಗಿರ್ತಾನೆ. ಇಡೀ ವಿಶ್ವದ ಮಾಲೀಕನಾಗಿರುವ ಕೃಷ್ಣ ಕಡಿಮೆ ಬುದ್ಧಿ ಉಳ್ಳಂತ ಆಗಿರ್ತಾನೆಯೇ? ಅಲ್ಲಿ ಅವನಿಗೆ ಮಂತ್ರಿ ಮುಂತಾದವರು ಇರೋದಿಲ್ಲ, ಸಲಹೆ ತೆಗೆದುಕೊಳ್ಳೋ ಅವಶ್ಯಕತೆ ಇಲ್ಲ. ಇಲ್ಲಿ ಸಲಹೆ ತೆಗೆದುಕೊಂಡೇ ಸಂಪೂರ್ಣನಾಗಿದ್ದಾನೆ. ಆದ್ದರಿಂದ ಸಲಹೆ ಏಕೆ ತೆಗೆದುಕೊಳ್ತಾನೆ? ನೀವು ಅರ್ಧ ಕಲ್ಪಕ್ಕೆ ಯಾವುದೇ ಸಲಹೆ ತೆಗೆದುಕೊಳ್ಳೋದಿಲ್ಲ. ಸ್ವರ್ಗ ಹಾಗೂ ನರಕ ಹೆಸರನ್ನು ಕೇಳಿದ್ದೀರಿ. ಇದಂತೂ ಸ್ವರ್ಗವಾಗಲು ಸಾಧ್ಯವಿಲ್ಲ. ಕಲ್ಲು ಬುದ್ಧಿಯವರು ನಮ್ಮ ಬಳಿ ಹಣವಿದೆ, ಮಹಲುಗಳಿವೆ, ನಾವು ಸ್ವರ್ಗದಲ್ಲಿದ್ದೇವೆಂದು ತಿಳಿದುಕೊಳ್ತಾರೆ. ಆದರೆ ಸ್ವರ್ಗ ಹೊಸ ಪ್ರಪಂಚದಲ್ಲಿ ಇರ್ತದೆ ಎಂದು ನೀವು ತಿಳಿದುಕೊಂಡಿದ್ದೀರಿ. ಸ್ವರ್ಗದಲ್ಲೆಲ್ಲರೂ ಸದ್ಗತಿಯಲ್ಲಿರ್ತಾರೆ. ಸ್ವರ್ಗ ನರಕ ಜೊತೆ ಜೊತೆಯಲ್ಲಿ ಹೇಗೆ ಇರ್ತದೆ? ಸ್ವರ್ಗವೆಂದು ಯಾವುದಕ್ಕೆ ಹೇಳಲಾಗ್ತದೆ? ಅದಕ್ಕೆ ಎಷ್ಟು ಆಯುಸ್ಸಿರ್ತದೆ? ಎಲ್ಲವನ್ನೂ ತಂದೆ ನಿಮಗೆ ತಿಳಿಸಿಕೊಟ್ಟಿದ್ದಾರೆ.
ಪ್ರಪಂಚವಂತೂ ಒಂದೇ ಆಗಿದೆ. ಹೊಸದನ್ನು ಸತ್ಯಯುಗ, ಹಳೆಯದನ್ನು ಕಲಿಯುಗವೆಂದು ಕರೆಯಲಾಗ್ತದೆ. ಈಗ ಭಕ್ತಿ ಮಾರ್ಗ ಸಮಾಪ್ತಿಯಾಗ್ತಿದೆ. ಭಕ್ತಿಯ ನಂತರ ಜ್ಞಾನ. ಎಲ್ಲ ಜೀವಾತ್ಮರು ಪಾತ್ರವನ್ನು ಅಭಿನಯಿಸ್ತಾ ಅಭಿನಯಿಸ್ತಾ ಪತಿತರಾಗಿದ್ದಾರೆ. ಇದನ್ನು ಸಹ ತಂದೆ ತಿಳಿಸಿಕೊಟ್ಟಿದ್ದಾರೆ. ನೀವು ಸುಖವನ್ನು ಹೆಚ್ಚು ಪಡಿತೀರಿ, ಮುಕ್ಕಾಲು ಸುಖವಿರ್ತದೆ, ಉಳಿದಂತೆ ಕಾಲು ಭಾಗ ದುಃಖವಿರ್ತದೆ. ಇದರಲ್ಲಿಯೂ ಯಾವಾಗ ತಮೋ ಪ್ರಧಾನರಾಗ್ತೀರಿ ಆಗ ದುಃಖ ಹೆಚ್ಚಾಗ್ತದೆ. ಅರ್ಧ ಅರ್ಧ ಇದ್ದರೂ ಸಹ ಮಜಾ ಬರೋದಿಲ್ಲ. ಯಾವಾಗ ಸ್ವರ್ಗದಲ್ಲಿ ದುಃಖದ ಹೆಸರು ಚಿಹ್ನೆಯೇ ಇರೋದಿಲ್ಲ, ಆಗ ಮಜಾ ಇರ್ತದೆ. ಇದಕ್ಕೆ ಎಲ್ಲರೂ ಸ್ವರ್ಗವನ್ನು ನೆನಪು ಮಾಡ್ತಾರೆ. ಹೊಸ ಪ್ರಪಂಚ ಹಾಗೂ ಹಳೆಯ ಪ್ರಪಂಚ ಈ ಬೇಹದ್ದಿನ ಆಟವಾಗಿದೆ. ಅದನ್ನು ಯಾರೂ ತಿಳಿದುಕೊಳ್ಳಲಾಗೋದಿಲ್ಲ. ತಂದೆ ಭಾರತವಾಸಿಗಳಿಗೆ ತಿಳಿಸ್ತಾರೆ, ಬಾಕಿ ಉಳಿದವರೆಲ್ಲರೂ ಅರ್ಧಕಲ್ಪದ ನಂತರ ಬರ್ತಾರೆ. ಅರ್ಧಕಲ್ಪದಲ್ಲಿ ನೀವು ಸೂರ್ಯವಂಶಿ ಚಂದ್ರವಂಶಿ ಆಗ್ತೀರಿ. ಅಲ್ಲಿ ಪವಿತ್ರವಾಗಿರುವ ಕಾರಣ ನಿಮಗೆ ದೀರ್ಘಾಯುಸ್ಸು ಇರ್ತದೆ ಹಾಗೂ ಅದು ಹೊಸ ಪ್ರಪಂಚವಾಗಿರ್ತದೆ ಎಂದು ಮುಂದೆ ಹೋದಂತೆ ನೀವು ಮಕ್ಕಳಿಗೆ ಎಲ್ಲಾ ಸಾಕ್ಷಾತ್ಕಾರ ಮಾಡಿಸ್ತಿರ್ತೇನೆ. ಹಾಗೆ ಅಲ್ಲಿ ಪ್ರತಿಯೊಂದು ವಸ್ತು ಹೊಸದಾಗಿರ್ತದೆ. ದವಸ ಧಾನ್ಯ, ನೀರು, ಧರಣಿ ಮೊದಲಾದ ಎಲ್ಲವೂ ಹೊಸದಾಗಿರ್ತದೆ. ಆದಿಯಲ್ಲಿ, ಯಜ್ಞದ ಆದಿಯಲ್ಲಿ ಆದಂತೆ ಅಂತ್ಯದಲ್ಲಿಯೂ ಆಗಬೇಕು. ಸಮೀಪ ಬರ್ತಾ ಖುಷಿ ಆಗ್ತಿರ್ತದೆ. ಮನುಷ್ಯರು ಹೊರದೇಶದಿಂದ ತಮ್ಮ ದೇಶದಲ್ಲಿ ಬಂದಾಗ ಖುಷಿ ಆಗ್ತದೆ ಅಲ್ಲವೇ? ಯಾರಾದರೂ ಹೊರದೇಶದಲ್ಲಿ ಶರೀರ ಬಿಟ್ಟರೆ ವಿಮಾನದಲ್ಲಿ ಸ್ವದೇಶಕ್ಕೆ ತೆಗೆದುಕೊಂಡು ಬರ್ತಾರೆ. ಎಲ್ಲದಕ್ಕಿಂತಲೂ ಅತ್ಯಂತ ಪವಿತ್ರ ಭೂಮಿ ಭಾರತವಾಗಿದೆ. ಭಾರತದ ಮಹಿಮೆ ನೀವು ಮಕ್ಕಳ ವಿನಃ ಬೇರೆ ಯಾರೂ ತಿಳಿದುಕೊಂಡಿಲ್ಲ. ವಂಡರ್ ಆಫ್ the world ಆಗಿದೆ. ಸ್ವರ್ಗವೆಂದು ಹೆಸರಿದೆ. ಅಲ್ಲಿ ತೋರಿಸುವ ಅದ್ಭುತಗಳು ನರಕವಾಗಿದ್ದಾವೆ. ಇಲ್ಲಿ ತೋರಿಸುವ ಅದ್ಭುತಗಳು ನರಕದ್ದಾಗಿವೆ. ನರಕದ ಅದ್ಭುತಗಳು ಸ್ವರ್ಗದ ಅದ್ಭುತಗಳಿಗೂ ಹಗಲು ರಾತ್ರಿ ಅಂತರವಿದೆ. ನರಕದ ಅದ್ಭುತಗಳನ್ನು ನೋಡಲು ಬಹಳ ಜನ ಹೋಗ್ತಾರೆ. ಎಷ್ಟೊಂದು ಮಂದಿರಗಳು ಇಲ್ಲಿವೆ, ಆದರೆ ಅಲ್ಲಿರೋದಿಲ್ಲ. ಸ್ವಾಭಾವಿಕ ಸೌಂದರ್ಯವಿರ್ತದೆ. ಬಹಳ ಕಡಿಮೆ ಜನಸಂಖ್ಯೆ ಇರ್ತದೆ. ಇಲ್ಲಿಯ ಹಾಗೆ ಸುಗಂಧಭರಿತ ವಸ್ತುಗಳ ಅವಶ್ಯಕತೆ ಇರೋದಿಲ್ಲ. ಪ್ರತಿಯೊಬ್ಬರಿಗೂ ತಮ್ಮ ತಮ್ಮದೇ ಆದ ತೋಟವಿರ್ತದೆ. ಸುಂದರವಾದ ಹೂಗಳಿರ್ತವೆ. ಅಲ್ಲಿಯ ಹವಾಮಾನವು ಫಸ್ಟ್ ಕ್ಲಾಸ್ ಆಗಿರ್ತದೆ. ಬೇಸಿಗೆ ಮೊದಲಾದವುಗಳೆಲ್ಲವೂ ಕಷ್ಟ ಕೊಡೋದಿಲ್ಲ. ಸದಾ ವಸಂತ ಋತುವಿರ್ತದೆ. ಅಗರಬತ್ತಿಯ ಅವಶ್ಯಕತೆ ಇರೋದಿಲ್ಲ. ಸ್ವರ್ಗದ ಹೆಸರು ಕೇಳಿದ ತಕ್ಷಣವೇ ಬಾಯಲ್ಲಿ ನೀರೂರ್ತದೆ. ನೀವು ಸಹ ಹೇಳ್ತೀರಿ, ಇಂಥ ಸ್ವರ್ಗದಲ್ಲಿ ತಲುಪಬೇಕು, ಏಕೆಂದ್ರೆ ನೀವು ಸ್ವರ್ಗವನ್ನು ತಿಳಿದುಕೊಂಡಿದ್ದೀರಿ. ಆದ್ರೆ ಮತ್ತೆ ಮನಸ್ಸು ಹೇಳ್ತದೆ, ಈಗ ನಾವು ಬೇಹದ್ದಿನ ತಂದೆಯ ಜೊತೆಯಲ್ಲಿದ್ದೇವೆ, ತಂದೆ ಓದಿಸ್ತಿದ್ದಾರೆ, ಇಂತಹ ಸುವರ್ಣಾವಕಾಶ ಪುನಃ ಸಿಗುತ್ತದೆ ಏನು? ಇಲ್ಲಿಯಾದರೂ ಮನುಷ್ಯರು ಮನುಷ್ಯರಿಗೆ ಓದಿಸ್ತಾರೆ, ಅಲ್ಲಿ ದೇವತೆಗಳು ದೇವತೆಗಳಿಗೆ ಓದಿಸ್ತಾರೆ, ಆದರೆ ಇಲ್ಲಿ ತಂದೆ ಮಕ್ಕಳಿಗೆ ಓದಿಸ್ತಾರೆ. ಅಂದಾಗ ಹಗಲು ರಾತ್ರಿಯ ಅಂತರವಿದೆ. ಎಷ್ಟೊಂದು ಖುಷಿಯಾಗಬೇಕು.
84 ಜನ್ಮ ನೀವು ತೆಗೆದುಕೊಂಡಿದ್ದೀರಿ. ನಾವು ಅನೇಕ ಬಾರಿ ರಾಜ್ಯ ತೆಗೆದುಕೊಂಡು ಮತ್ತೆ ರಾವಣ ರಾಜ್ಯದಲ್ಲಿ ಬಂದಿದ್ದೇವೆಂದು ನೀವೇ ವಿಶ್ವದ ಚರಿತ್ರೆ ಭೂಗೋಳವನ್ನು ತಿಳಿದುಕೊಂಡಿದ್ದೀರಿ. ಈಗ ತಂದೆ ತಿಳಿಸ್ತಾರೆ, ನೀವು ಒಂದು ಜನ್ಮದಲ್ಲಿ ಪವಿತ್ರರಾದಾಗ 21 ಜನ್ಮಗಳು ನೀವು ಪಾವನರಾಗ್ತೀರಿ. ಹಾಗಾದರೆ ಏಕೆ ಆಗೋದಿಲ್ಲ? ಆದರೆ ಮಾಯೆ ಈ ರೀತಿ ಇದೆ, ಸೋದರ ಸೋದರಿಯ ಸಂಬಂಧದ ಬೇಳೆಯೂ ಸಹ ಬೇಯುವುದಿಲ್ಲ, ಹಾಗೆಯೇ ಹಸಿಯಾಗಿಯೇ ಉಳಿದು ಬಿಡುತ್ತದೆ. ಯಾವಾಗ ತಮ್ಮನ್ನು ಆತ್ಮನೆಂದು ತಿಳಿದು ಸಹೋದರ ಸಹೋದರರೆಂದು ತಿಳಿದುಕೊಂಡಾಗ ಬೇಳೆ ಬೇಯುತ್ತದೆ. ದೇಹದ ಪರಿಚಯ ಇರಬಾರದು, ದೇಹದ ಪರಿವೇ ಇರಬಾರದು. ಇದೇ ಪರಿಶ್ರಮವಾಗಿದೆ, ತುಂಬಾ ಸಹಜವೂ ಆಗಿದೆ. ಯಾರಿಗಾದರೂ ತುಂಬಾ ಕಷ್ಟವೆಂದರೆ ಅವರ ಮನಸ್ಸು ತುಂಬಾ ದೂರವಾಗ್ತದೆ. ಅದರಿಂದ ಇದನ್ನು ಸಹಜ ಯೋಗ ಎಂದು ಹೆಸರಿಡಲಾಗಿದೆ. ಜ್ಞಾನ ಸಹಜವಾಗಿದೆ. 84 ಜನ್ಮಗಳ ಚಕ್ರ ತಿಳಿದುಕೊಳ್ಬೇಕು. ಮೊಟ್ಟ ಮೊದಲು ತಂದೆ ಪರಿಚಯ ಕೊಡಬೇಕು. ತಂದೆಯ ನೆನಪಿನಿಂದ ಮಾತ್ರ ಆತ್ಮನಲ್ಲಿರುವ ತುಕ್ಕು ಬಿಟ್ಟು ಹೋಗ್ತದೆ ಹಾಗೂ ಪವಿತ್ರ ಪ್ರಪಂಚದ ಆಸ್ತಿ ಪಡೀತೀರಿ. ಅದರಿಂದ ಮೊದಲು ತಂದೆಯನ್ನು ನೆನಪು ಮಾಡಿ. ಭಾರತದ ಪ್ರಾಚೀನ ಯೋಗವೆಂದು ಹೇಳ್ತೀರಿ. ಅದರಿಂದ ಭಾರತಕ್ಕೆ ವಿಶ್ವದ ರಾಜ್ಯಭಾಗ್ಯ ಸಿಗ್ತದೆ. ಪ್ರಾಚೀನವೆಂದರೆ ಎಷ್ಟು ವರ್ಷವಾಯಿತು? ಆಗ ಲಕ್ಷಾಂತರ ವರ್ಷವೆಂದು ಹೇಳ್ತಾರೆ. 5000 ವರ್ಷಗಳೆಂದು ನಿಮಗೆ ಗೊತ್ತಿದೆ. ಅದೇ ರಾಜಯೋಗವನ್ನು ತಂದೆ ಕಲಿಸ್ತಾರೆ. ಇದರಲ್ಲಿ ಗೊಂದಲವಾಗುವ ಅಗತ್ಯವಿಲ್ಲ. ನೀವಾತ್ಮರ ನಿವಾಸ ಸ್ಥಾನ ಎಲ್ಲಿದೆ ಎಂದು ಕೇಳಲಾಗ್ತದೆ. ನಮ್ಮ ನಿವಾಸ ಸ್ಥಾನ ಭ್ರುಕುಟಿ ಎಂದು ಹೇಳ್ತೀರಿ. ಅದರಿಂದ ಆತ್ಮವನ್ನೇ ನೋಡಬೇಕಾಗೋದು. ಈ ಜ್ಞಾನ ಈಗ ನಿಮಗೆ ಸಿಗ್ತದೆ. ನಂತರ ಅಲ್ಲಿ ಈ ಜ್ಞಾನದ ಅವಶ್ಯಕತೆ ಇರೋದಿಲ್ಲ. ಮುಕ್ತಿ ಜೀವನ್ ಮುಕ್ತಿಯನ್ನು ಪಡೆದ ನಂತರ ಸಮಾಪ್ತಿಯಾಗ್ತದೆ. ಮುಕ್ತಿಯವರು ತಮ್ಮ ಸಮಯದಲ್ಲಿ ಜೀವನ್ ಮುಕ್ತಿಯಲ್ಲಿ ಬಂದು ಸುಖವನ್ನು ಪಡೀತಾರೆ. ಎಲ್ಲರೂ ಮುಕ್ತಿಯಿಂದ ಜೀವನ್ ಮುಕ್ತಿಯಲ್ಲಿ ಬರ್ತಾರೆ. ಇಲ್ಲಿಂದ ಶಾಂತಿಧಾಮಕ್ಕೆ ಹೋಗ್ತಾರೆ. ಇನ್ನು ಯಾವುದೇ ಪ್ರಪಂಚವಿಲ್ಲ. ನಾಟಕದನುಸಾರವಾಗಿ ಎಲ್ಲರೂ ಹಿಂತಿರುಗಿ ಹೋಗಬೇಕಾಗಿದೆ. ವಿನಾಶದ ತಯಾರಿಯೂ ನಡೆಯುತ್ತಿದೆ. ಎಷ್ಟೊಂದು ಖರ್ಚು ಮಾಡಿ ಅಣುಬಾಂಬುಗಳನ್ನು ತಯಾರು ಮಾಡ್ತಿರುವಾಗ ಅವನ್ನು ಹಾಗೆ ಇಟ್ಟುಕೊಳ್ಳುತ್ತಾರೇನು? ಅವುಗಳಿರುವುದೇ ವಿನಾಶಕ್ಕಾಗಿ. ಸತ್ಯತ್ರೇತಾಯುಗದಲ್ಲಿ ಈ ವಸ್ತುಗಳಿರೋದಿಲ್ಲ. ಈಗ 84 ಜನ್ಮಗಳು ಪೂರ್ಣವಾಯಿತು. ಈಗ ಶರೀರವನ್ನು ಬಿಟ್ಟು ಮನೆಗೆ ಹೋಗಬೇಕು. ದೀಪಾವಳಿಯಲ್ಲಿ ಎಲ್ಲರೂ ಒಳ್ಳೊಳ್ಳೆ ವಸ್ತುಗಳನ್ನು ವಸ್ತ್ರಗಳನ್ನು ಧರಿಸ್ತಾರಲ್ಲವೇ? ನೀವು ಆತ್ಮರೂ ಸಹ ಹೊಸದಾಗಿ ಆಗ್ತೀರಿ. ಇದು ಬೇಹದ್ದಿನ ಮಾತಾಗಿದೆ. ಆತ್ಮ ಪವಿತ್ರವಾಗುವುದರಿಂದ ಶರೀರವೂ ಫಸ್ಟ್ ಕ್ಲಾಸ್ ಆಗಿರುವುದೇ ಸಿಗ್ತದೆ. ಈ ಸಮಯ ನಕಲಿ ಶೋ ಮಾಡ್ತಾರೆ. ಪೌಡರ್ ಮೊದಲಾದವುಗಳನ್ನು ಹಾಕಿಕೊಂಡು ಬಹಳ ಸುಂದರವಾಗ್ತಾರೆ. ಅಲ್ಲಿ ಸ್ವಾಭಾವಿಕ ಸೌಂದರ್ಯವಿರ್ತದೆ. ಆತ್ಮ ಸದಾಕಾಲಕ್ಕೆ ಸುಂದರವಾಗ್ತದೆ. ಇದನ್ನು ನೀವು ತಿಳಿದುಕೊಂಡಿದ್ದೀರಿ. ಶಾಲೆಯಲ್ಲಿ ಎಲ್ಲರೂ ಒಂದೇ ರೀತಿಯಾಗಿರೋದಿಲ್ಲ. ನಾವಿಂಥ ಲಕ್ಷ್ಮೀನಾರಾಯಣರಾಗಬೇಕೆಂದು ಪುರುಷಾರ್ಥ ಮಾಡ್ತೀರಿ. ಇದು ನಿಮ್ಮ ಈಶ್ವರಿಯ ಕುಲವಾಗಿದೆ. ನಂತರ ಸೂರ್ಯವಂಶಿ ಚಂದ್ರವಂಶಿ ಮನೆತನವಾಗ್ತದೆ. ನಿಮ್ಮ ಬ್ರಾಹ್ಮಣರ ರಾಜ್ಯವಿಲ್ಲ. ಈಗ ನೀವು ಸಂಗಮದಲ್ಲಿದ್ದೀರಿ. ಈ ಕಲಿಯುಗದಲ್ಲಿ ರಾಜ್ಯವಿಲ್ಲ. ಒಂದು ವೇಳೆ ಯಾವುದಾದರೂ ರಾಜ್ಯಭಾರ ಉಳಿಯಬಹುದು, ಆದರೆ ಎಂದಿಗೂ ಇಲ್ಲದಂತಾಗೋದಿಲ್ಲ. ಈಗ ನೀವು ಸಹ ಈ ರೀತಿಯಾಗಲು ಪುರುಷಾರ್ಥ ಮಾಡ್ತಿದ್ದೀರಿ. ಅವರು ತಂದೆಯಾಗಿದ್ದು ನಾವು ಆತ್ಮರು ಸಹೋದರ ಸಹೋದರರಂತೆ ನೋಡುತ್ತೀರಿ. ಪರಸ್ಪರ ಸಹೋದರ ಸಹೋದರರನ್ನು ನೋಡಿ ಎಂದು ತಿಳಿಸ್ತಾರೆ. ಜ್ಞಾನದ ಮೂರನೆಯ ನೇತ್ರ ದೊರೆತಿದೆಯಲ್ಲವೇ? ನೀವಾತ್ಮ ಎಲ್ಲಿ ನಿವಾಸ ಮಾಡ್ತೀರಿ? ಆತ್ಮ ಸಹೋದರ ಕೇಳ್ತದೆ, ಆತ್ಮ ಎಲ್ಲಿರ್ತದೆ? ಇಲ್ಲಿ ಭ್ರುಕುಟಿಯಲ್ಲಿ ಎಂದು ಹೇಳಲಾಗ್ತದೆ. ಇದಂತೂ ಸಾಮಾನ್ಯ ಶಬ್ದವಾಗಿದೆ. ಒಬ್ಬ ತಂದೆಯ ವಿನಃ ಯಾವ ನೆನಪು ಬರಬಾರದು. ಅಂತ್ಯದಲ್ಲಿ ಶರೀರವೂ ಸಹ ತಂದೆಯ ನೆನಪಿನಲ್ಲಿ ಬಿಡಬೇಕು. ಈ ಅಭ್ಯಾಸವನ್ನು ಪಕ್ಕಾ ಮಾಡಿಕೊಳ್ಳಬೇಕು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ಮಕ್ಕಳ ಆತ್ಮಿಕ ತಂದೆಗೆ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗಾಗಿ ಮುಖ್ಯಾಂಶಗಳು. ಸತ್ಯಯುಗದಲ್ಲಿ ಫಸ್ಟ್ ಕ್ಲಾಸ್ ಸುಂದರ ಶರೀರವನ್ನು ಪ್ರಾಪ್ತಿ ಮಾಡಿಕೊಳ್ಳಲು ಈಗ ಆತ್ಮವನ್ನು ಪಾವನ ಮಾಡಿಕೊಳ್ಳಬೇಕಾಗಿದೆ. ತುಕ್ಕನ್ನು ತೆಗೆದುಹಾಕಬೇಕು, ನಕಲಿ ಶೋ ಮಾಡಬಾರದು. ಸದಾ ಪವಿತ್ರವಾಗಿರಲು ಅಭ್ಯಾಸ ಮಾಡಬೇಕಾಗಿದೆ. ಯಾಕೆಂದ್ರೆ ಒಬ್ಬ ತಂದೆ ವಿನಃ ಮತ್ತೇನೂ ನೆನಪಿಗೆ ಬರಬಾರದು. ಈ ದೇಹವನ್ನೂ ಮರೆತು ಬಿಡಬೇಕಾಗಿದೆ. ಸಹೋದರ ಸಹೋದರ ದೃಷ್ಟಿಯನ್ನು ಸ್ವಾಭಾವಿಕವಾಗಿ ಪಕ್ಕಾ ಆಗಿಬಿಡಬೇಕು. ವರದಾನ: ಶುಭ ಭಾವನೆ ಶುಭ ಕಾಮನೆಯ ಸಹಯೋಗದಿಂದ ಆತ್ಮಗಳನ್ನು ಪರಿವರ್ತನೆ ಮಾಡುವಂತಹ ಸಫಲತಾ ಸಂಪನ್ನ ಭವ. ಯಾವಾಗ ಯಾವುದೇ ಕಾರ್ಯದಲ್ಲಿ ಸರ್ವ ಬ್ರಾಹ್ಮಣ ಮಕ್ಕಳು ಸಂಘಟಿತ ರೂಪದಲ್ಲಿ ತಮ್ಮ ಮನಸ್ಸಿನ ಶುಭ ಭಾವನೆಗಳು ಮತ್ತು ಶುಭ ಕಾಮನೆಗಳ ಸಹಯೋಗ ಕೊಡ್ತಾರೆ, ಆದ್ದರಿಂದ ಈ ಸಹಯೋಗದಿಂದ ವಾಯುಮಂಡಲದ ಕೋಟೆ ಆಗುವುದು ಯಾವುದು? ಆತ್ಮಗಳನ್ನು ಪರಿವರ್ತನೆ ಮಾಡುವುದು. ಹೇಗೆ 5 ಬೆರಳುಗಳ ಸಹಯೋಗದಿಂದ ಎಷ್ಟೇ ದೊಡ್ಡ ಕಾರ್ಯ ಸಹಜವಾಗುವುದು, ಅದೇ ರೀತಿ ಪ್ರತಿಯೊಬ್ಬ ಬ್ರಾಹ್ಮಣ ಮಕ್ಕಳ ಸಹಯೋಗ ಸೇವೆಯಲ್ಲಿ ಸಫಲ ಸಂಪನ್ನರನ್ನಾಗಿ ಮಾಡ್ತದೆ. ಸಹಯೋಗದ ಫಲಿತಾಂಶ ಸಫಲತೆಯಾಗಿದೆ. ಸುವಾಕ್ಯ: ಹೆಜ್ಜೆ ಹೆಜ್ಜೆಯಲ್ಲಿ ಪದುಮಗಳಷ್ಟು ಸಂಪಾದನೆ ಜಮಾ ಮಾಡೋರೆ ಎಲ್ಲರಿಗಿಂತ ದೊಡ್ಡ ಧನವಂತರಾಗಿದ್ದಾರೆ. ಇಂದಿನ ಮುರಳಿಯ ಪ್ರಶ್ನೋತ್ತರ: ಕರ್ಮಾತೀತರಾಗಲು ಸಹಜ ಪುರುಷಾರ್ಥ ಹಾಗೂ ಯುಕ್ತಿ ಏನಾಗಿದೆ? ಸಹೋದರ ಸಹೋದರ ದೃಷ್ಟಿಯನ್ನು ಪಕ್ಕಾ ಮಾಡಿಕೊಳ್ಳುವ ಪುರುಷಾರ್ಥ ಮಾಡಿ. ಬುದ್ಧಿಯಿಂದ ಒಬ್ಬ ತಂದೆಯ ವಿನಃ ಮತ್ತೆಲ್ಲವನ್ನೂ ಮರೆಯಬೇಕು. ಯಾವುದೇ ದೇಹದ ಸಂಬಂಧ ನೆನಪಿಗೆ ಬಾರದೇ ಇದ್ದಾಗ ಕರ್ಮಾತೀತರಾಗ್ತೀರಿ. ತಮ್ಮನ್ನು ಆತ್ಮ ಸಹೋದರ ಸಹೋದರ ಎಂದು ತಿಳಿದುಕೊಳ್ಳೋದೇ ಪುರುಷಾರ್ಥದ ಗುರಿಯಾಗಿದೆ. ಸಹೋದರ ಸಹೋದರನೆಂದು ತಿಳಿದುಕೊಳ್ಳೋದರಿಂದ ದೈಹಿಕ ದೃಷ್ಟಿ, ವಿಕಾರಿ ಚಿಂತನೆ ಸಮಾಪ್ತಿಯಾಗ್ತದೆ. ಒಳ್ಳೆಯದು. ಓಂ ಶಾಂತಿ.